खुशामदीद मोहतरम नाज़रीन, आप तमाम का HKA news channel में खैर मकदम है। नाज़रीन, आजकल डॉक्टर्स की जानिब से भी अपना एक अजब ही कारोबार चलाया जा रहा है, क्योंकि बिलखुसूस गवर्नमेंट हॉस्पिटल में आने वाले मरीज़ों और ख़ास करके हामिला ख़वातीन को पैसा कमाने की खातिर ये डॉक्टर जो कि अपने प्राइवेट हॉस्पिटल्स को रेफ़र करते हुए पैसा कमा रहे हैं। इस बड़े और सुलगते हुए मसले को MLA Sharanul Salgar ने KDP meeting में उठाया और कई सारे इन्होंने तल्ख़ सवाल पूछे और इस बात पर बरहमी व नाराज़गी का इजहार किया कि डॉक्टर ताज, जो कि गवर्नमेंट हॉस्पिटल में अपनी ड्यूटी अंजाम देते हैं, वो यहाँ पर आने वाली हामिला ख़वातीन को अपने प्राइवेट हॉस्पिटल को रेफ़र कर रहे हैं और यहाँ पर डिलीवरी अंजाम देने के बाद यह हज़ारों रुपए कमा रहे हैं, जिस पर शरणुल सालगर ने बरहमी व नाराज़गी का इजहार किया और इस तरह के डॉक्टर्स पर सख्त से सख्त कानूनी कार्रवाई करने का भी मुतालबा किया। पेश है बसवा कल्याण से नुमाइंदा रिपोर्टर शेख असलम की HKA news channel के लिए ये खुसूसी रिपोर्ट।
ಜನರಲ್ ಹಾಸ್ಪಿಟಲ್ ಸರ್, ಡೆಲಿವರಿ ಆಗೋದು ನಾನು ಎಕ್ಸಾಕ್ಟ್ ಅಲ್ಲಿಂದು CMO ಮತ್ತು ರೂರಲ್ ಹಾಸ್ಪಿಟಲ್ ಒಳಗೆ ಆಗೋದು ಮಾಹಿತಿ ನಾನು ಸಾಹೇಬ್ರು ಇದ್ದಿರೋ ನನಗೆ ಗೊತ್ತಿಲ್ಲ, ಒಂದ್ಸಲ ಇದ್ದಿರ್ಬೋದು ಅಂತ ತಿಳ್ಕೊತೀನಿ ಸರ್. ಹಾ, ತಾವು ಇದ್ದೀರಿ ಸರ್. ಜನರಲ್ ಹಾಸ್ಪಿಟಲ್ ಒಳಗ ಡೆಲಿವರಿ ಸಾಮಾನ್ಯವಾಗಿ 70ರಿಂದ 80% ಸರ್ ನಾರ್ಮಲ್ ಆತವ ಸರ್, 20% ಸೀಸರಿನ್ ಆತವ ಸರ್. ರಿಫಾ ಆಸ್ಪತ್ರೆ ಒಳಗೆ ಪೂರಾ ಡೀಟೇಲ್ ತೆಗೀರಿ ಸರ್, ಅಲ್ಲಿ 85% ಡೆಲಿವರಿಗಳು ಸೀಸರಿನ್ ಆತವ, 10 to 15% normal ಆತವ ಸರ್. ಅಲ್ಲಿ ಹೋಗಿ ಎಲ್ಲಾನು ಪೇಷಂಟ್ ಎಲ್ಲಿಂದ ಹೋಗ್ತಾವ ಅಂದ್ರೆ ಬಸವ ಕಲ್ಯಾಣ ಆಸ್ಪತ್ರೆಯಿಂದ ಅಲ್ಲಿ ಪೇಷಂಟ್ ಹೋಗ್ತಾವ ಸರ್. ಇದ್ರ ವಿರುದ್ಧ ನನ್ನ ಹೋರಾಟ, ನಾ ಯಾವಾಗ ಶಾಸಕ ಆಗಿನಿ ಅವಾಗ ಹಿಡಿದು ಇದ್ರ ವಿರುದ್ಧ ನಾನು ಹೋರಾಟ ಮಾಡ್ಲತ್ತೀನಿ. ನಾನು ಆರೋಗ್ಯ ಸೌಧಕ್ಕೆ ಎಷ್ಟ್ ಸಲ ಹೋಗಿ ರಣದೀಪ್ ಸಾಹೇಬ್ರ ಎದುರು ಹೋಗಿ ಕಂಪ್ಲೇಂಟ್ ಕೊಟ್ಟಿನಂದ್ರೆ ನನಗ ಡಿಸ್ಟ್ರಿಕ್ಟ್ ಇನ್ಚಾರ್ಜ್ ಸೆಕ್ರೆಟರಿ ಅವ್ರು ನನಗೆ ಕೇಳೋದು ಮಾಡೋದು ನೋಡಿದ್ರೆ 100% ನಾನು ಆಸ್ಪತ್ರೆಗೆ ನ್ಯಾಯ ಸಿಗ್ತದೆ ಅಂತ ಹೇಳಿ ಅವ್ರ ವರ್ತನೆಯಿಂದ ನಂಗೆ ಅನಿಸ್ತು. ಬಟ್ ಅವ್ರು ಒಳ್ಳೆ ಅಧಿಕಾರಿ ಅಲ್ಲ ಸರ್, ಬಟ್ ಅಲ್ಲಿ ಯಾವುದೇ ರೀತಿ ಅವ್ರು ನಿಮ್ಮಿಂದ ನಮಗೆ ನ್ಯಾಯ ಸಿಕ್ಕಿಲ್ಲ ಸರ್. ನಾನು ಲಾಸ್ಟ್ ಇದು ತಾಳ್ಮೆ ಕರ್ಕೊಂಡು ಮಾತಾಡ್ತೀನಿ ಸರ್. ಅಟ್ಲೀಸ್ಟ್ ತಾವು ಒಂದು ಸಲ ಆಸ್ಪತ್ರೆ ವಿಸಿಟ್ ಮಾಡಿದ್ರು ನನಗೆ ಖುಷಿ ಆಗ್ತಿತ್ತು. ಒಂದು ಸಲ ವಿಸಿಟ್ ಮಾಡ್ಬೇಕು. ಆತ ಆ ವ್ಯಕ್ತಿ ತಾಜೋದ್ದೀನ್ ಅಂತಕ್ಕಂಥ ವ್ಯಕ್ತಿ ದಿವಸ ದಿವಸ ಸರ್, ಡಾಕ್ಟರ್ ತಾಜೋದ್ದೀನ್ ಅವ್ರ ಹೆಂಡತಿಯಲ್ಲಿ ಗೈನಕಾಲಜಿಸ್ಟ್ ಸರ್.
ಯಾರ ಹೆಸರು ಬೇಡ.
ಸರ್, ಆ ಡಾಕ್ಟರ್ ಹೆಸರು ತಾವು ಕೊಡ್ಬೇಕಲ್ಲ ಸರ್. ರಿಫಾ ಆಸ್ಪತ್ರೆದೊಳಗ ಡಾಕ್ಟರ್ ಸರ್, ಡಾಕ್ಟರ್ ತಾಜುದ್ದೀನ್ ಅವ್ರು ನಮ್ಮ ಆಸ್ಪತ್ರೆದೊಳಗ ಡಾಕ್ಟರ್ ಡ್ಯೂಟಿ ಅದ ಸರ್ ಅವರಿಗೆ. ಅವ್ರ ವೈಫ್ ಅಲ್ಲೇ ಗೈನಕಾಲಜಿಸ್ಟ್. ಅವ್ರು ಒಂದು ನಾಲ್ಕು ಜನ ನರ್ಸ್ಗಳಿಗೆ ಇಟ್ಕೊಂಡಾರ. ಆ ಒಂದು ಪೇಷಂಟ್ ಕಳ್ಸೋದ್ರಲ್ಲಿ 3,000 ರೂಪಾಯಿ ಫಿಕ್ಸ್ ಅದ. 4 ವರ್ಷದಿಂದ ಇದ್ರ ಅಗೇನೆಸ್ಟ್ ನಾನು ಮಾತಾಡ್ತೀನಿ ಸರ್. ಮೂರ್ ಸಲ ಆರೋಗ್ಯ ಸೌಧಕ್ಕೆ ಬಂದೀನಿ ಸರ್, ತಮ್ಮ ಕಡೆ ಎಲ್ಲಾ KDP ಮಾತಾಡೀನಿ ಸರ್. ಅವು ಅಲ್ಲೇ ಇಡ್ಬೇಕಂತೇಳಿ ಅಂತದ್ದು ಏನು ಅಂತ ನಾವು ಇಷ್ಟು ಕಂಪ್ಲೇಂಟ್ ಕೊಟ್ಟಿರ್ತೀವಿ, ಒಂದ್ಸಲ ಎನ್ಕ್ವೈರಿ ಮಾಡಿ ಸರ್.
ನಮ್ಮ ಆಸ್ಪತ್ರೆ ಏನ್ ಮಾಡಿ ಸರ್ ತಾವು? ನಾವು ಸರ್ಕಾರಕ್ಕೆ ಧನ್ಯವಾದ ಹೇಳ್ತೀನಿ ಸರ್, ತಮಗೂ ಧನ್ಯವಾದ ಹೇಳ್ತೀನಿ. ಮೊಟ್ಟ ಮೊದಲಿಗೆ ಇಬ್ರು ಸಚಿವರಿಗೆ. ನಮ್ಮ ತಾಲೂಕು ಆಸ್ಪತ್ರೆ ತಾವು ಜಿಲ್ಲಾ ಮಟ್ಟದ ಆಸ್ಪತ್ರೆ ಅಂತ ಹೇಳಿ ತಾವು ಅಪ್ಗ್ರೇಡ್ ಮಾಡಿ ಸರ್. ಅದಕ್ಕೆ ನಾವು ತುಂಬ ಹೃದಯದ ಧನ್ಯವಾದ ಹೇಳ್ತೀನಿ ನಾನು. ಅಂತ ಇಡೀ ಬೀದರ್ ಜಿಲ್ಲೆದೊಳಗೆ ನಮ್ಮ ಆಸ್ಪತ್ರೆ ನಂಬರ್ 1 ಆಸ್ಪತ್ರೆ ಅದ ಸರ್. ಇದು ಒಂದು ತಾವು ಸುಧಾರಣೆ ಮಾಡ್ಬೇಕು ಸರ್. ಅದ್ರ ಜೊತೆ ಇದು ಮಾನವೀಯತೆ ದೃಷ್ಟಿಯಿಂದ ಏನು ಪುಣ್ಯ ಕೆಲಸ ಅದ ಸರ್. ದಯಮಾಡಿ ಪುಣ್ಯ ಕಟ್ಕೊಡಿ ಸರ್. ನನ್ನ ಭಾಷೆದೊಳಗೆ ಹೇಳ್ತೀನಿ ನಾನು. MLA ಆಗಿ ಮಾತಾಡತ್ತಿಲ್ಲ ನಾನು, ಬಸವ ಕಲ್ಯಾಣ ಒಬ್ಬ ಸಾಮಾನ್ಯ ನಾಗರಿಕ ಆಗಿ ಮಾತಾಡ್ತೀನಿ.
ಸುಧಾರಣೆ ಮಾಡೋಣ ಸರ್ ಈಗ.
ದಯಮಾಡಿ ಮಾಡಿ ಸರ್.
ಪ್ಲೀಸ್ ಅವರೇ.
ಸರ್, ಈಗ ಏನ್ ಡಿಸಿಷನ್ ಆಯ್ತು, ಹೆಲ್ಮೆಟ್ ಹಾಕೋಬೇಕು ಎಲ್ಲರೂ, ಹೆಲ್ಮೆಟ್ಲಿಂದ ಭಾಳ ಹುಡುಗರು ಸಾಯಲತ್ತ ಅಂತ ಹೇಳಿ ಹೇಳಿದ್ರು ಸರ್. ನನ್ನೊಂದು ಸಬ್ಮಿಷನ್ ವಿನಂತಿ ಏನಂದ್ರೆ, ನಿಮ್ಮ ನೇತೃತ್ವದೊಳಗ SP ಅವರು ಹೊಸದಾಗಿ ಬಂದಾರ ನಮ್ಮಲ್ಲಿ. ಕಂಪಲ್ಸರಿ ಎಲ್ಲಿ ಗಾಡಿಗಳು ಮೂವರು ಕುಂತ್ ಬರ್ತಾರ, ಇಬ್ಬರು ಕುಂತ್ ವಿತೌಟ್ ಹೆಲ್ಮೆಟ್ ಬರ್ತಾರ, ಅಲ್ಲಿ ಕಂಪಲ್ಸರಿ ಪೊಲೀಸರು ವೇಗಾ ಕಂಪ್ನಿ ಹೆಲ್ಮೆಟ್ ಇಡೋದು ಸರ್. ಅದು ಹೆಲ್ಮೆಟ್ ಅವ್ನು ತೊಗೋಬೇಕು. ಅವ್ನ ಮೇಲೆ ರೊಕ್ಕ ಇದ್ದಿಲ್ಲ ಅಂದ್ರೆ ಗಾಡಿ ಒಯ್ದು ಪೊಲೀಸ್ ಸ್ಟೇಷನ್ ಹಚ್ಚಬೇಕು, ಮತ್ತೆ ಮನೆಯಿಂದ ರೊಕ್ಕ ಹೋಗ್ತಂದು ಗಾಡಿ ಮತ್ತೆ ಆ ಹೆಲ್ಮೆಟ್ ವೇಗಾದ ಖರೀದಿ ಮಾಡ್ಕೊಂಡು ಹೋಗ್ಬೇಕು ಸರ್. ಇದೊಂದು ಕಂಪಲ್ಸರಿ ಸರ್. ಅವ್ರಿಗೆ ಫೈನ್ ಹಾಕೋದಿಲ್ಲ ಇದು ಒಂದು ವರ್ಷ ತನಕ. ನಾವ್ ಏನಾರೇ ಬೆಂಗಳೂರೊಳಗ 100 ಮಂದಿದೊಳಗ ಒಬ್ಬನೇ ಹೆಲ್ಮೆಟ್ ಹಾಕೊಂಡ್ಬಂದ್ರೆ ನಮ್ಗೆ ಸಿಗಲ್ಲ ಸರ್. ಇಲ್ಲಿ 100 ಮಂದಿ ಹೊಂಟ್ರಂದ್ರೆ ಒಬ್ಬೊಬ್ಬ ನಮ್ಗೆ 100 ಮಂದಿ ಹೆಲ್ಮೆಟ್ ಹಾಕೊಂಡು ಹೋಗೋ ಸಿಗಲ್ಲ. ಇದೊಂದು ಕಡ್ಡಾಯ ವೇಗಾ ಕಂಪ್ನಿನೇ ಕೊಡ್ಬೇಕು ಸರ್. ಮತ್ ಪೊಲೀಸರಿಗೆ ನೀವು ಹಿಂಗ ಆದೇಶ ಕೊಟ್ರಿ ಅಂದ್ರೆ ಅವ್ರು ತೆಲಿಗೆನ ಮೊದಲೇ ಹೆಲ್ಮೆಟ್ ಹೊಡೆಂತ ತಂದಿಟ್ಟರು ಪೇಪರ್ ಅಂತ ಅದು ಉಪಯೋಗ ಇಲ್ಲ. ವೇಗಾ ಕಂಪ್ನಿದೇ ಹೆಲ್ಮೆಟ್ ತಂದು ಇದೊಂದು ಸರ್, SP ಸಾಹೇಬ್ರೆ, ಇವತ್ತಿಗೆ ಬಿ ಜನ ಇಲ್ಲಿ ಹರ್ಷ ಗುಪ್ತ ಅವ್ರಿಗೆ ನೆನೆಸ್ತಾರೆ. ಬೀದರ್ ಜಿಲ್ಲಾ ಪ್ರತಿಯೊಬ್ಬರಿಗೆ ಹೆಲ್ಮೆಟ್ ಹಾಕೊಂಡದ್ ನೀವು ಕಲಿಸಿದ್ರಂದ್ರೆ ನಾವು ಬದುಕಿರತನ ನಿಮ್ಗೆ ನೆನೆಸ್ತೇವೆ ನಾವು. ಇದು ಬಹಳ ದೊಡ್ಡ ಕೆಲಸ. ನಾವು ನಿಮ್ಗೆ ಚಾಲೆಂಜ್ ಇದು ಕೊಡತ್ತಿಲ್ಲ, ಉಪದ್ರ ಹಾರಿಸಲಾಗಿದ್ದಿಲ್ಲ ನಾವು ನಿಮ್ಗೆ. ಇದೊಂದು ಬಹಳ ಸಣ್ಣ ಕೆಲಸ ಅದ, ನೀವು ಪ್ರಯತ್ನ ಮಾಡ್ರಿ, ಇದು ಆತ ಸರ್. ಕಂಪಲ್ಸರಿ ವೇಗ ಹೆಲ್ಮೆಟ್. ಅವ್ ಇವತ್ತು ವೇಗ ಒಯ್ದು ಮತ್ತೆ ನಾಳೆ ಹಾಕೊಂಡ್ ಬಂದಿಲ್ಲ, ತೊಗೊಂಡಿಲ್ಲ ಅಂದ್ರೆ ತಿಳ್ಕೊ ಸರ್, ಮತ್ತೊಂದು ವೇಗ ಹೆಲ್ಮೆಟ್ ಕೊಡ್ಬೇಕು ಅವ್ನಿಗೆ. ಅವ್ನು ಎಷ್ಟು ಸಲ ಮನೆಗೆ ಇಟ್ಟು ಬರ್ತಾನೆ ನೋಡೋಣ ಸರ್. ಇದೊಂದು ಸ್ಟ್ರಾಂಗ್ ಇದು ನೀವು ಇದ್ರೊಳಗೆ ಆಗ ಸರ್, ದಯಮಾಡಿ. ವೆರಿ ಎಸೆನ್ಷಿಯಲ್ ಅದ ಸರ್. ಸರ್, 18-20 ವರ್ಷದ ಪಡ್ಗಳು ಸರ್, ಒಂದು ಮಗ ಇದ್ದು ದಿನ ಸಾಯಲತ್ತವ ಸರ್. ಹೆಲ್ಮೆಟ್ ಹಾಕೊಂಡ್ರೆ ಸಾಯಲ್ಲ ಸರ್.
Compulsory mobile.
Sir, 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 ಇದು ನಿಮ್ಮ ನೇತೃತ್ವದಾಗ ಸರ್, ನಿಮ್ಮ ಹೆಸರು ಬರ್ತದೆ.
ರೂಲ್ಸ್ ಎಲ್ಲವೂ ಇದೆ.
ಹಾ ಸರ್.
ಇಂಪ್ಲಿಮೆಂಟ್ ಮಾಡೋದ್ರಲ್ಲಿ ಸಮಸ್ಯೆ.
ಸರ್, ಸರ್, ನೀವು ಟೈಟ್ ಮಾಡಿದ್ರೆ ಇದು ದೊಡ್ಡ ವಿಷಯ ಅಲ್ಲ ಸರ್. ವೇಗ ಹೆಲ್ಮೆಟ್ ಹಾಕೋಬೇಕು. ಅವ್ರು ಬಂದು ದುಡ್ಡು ವಸೂಲಿ ಮಾಡಿದ್ರೆ ಆಗಲ್ಲ ಸರ್. ನೀವು ದುಡ್ಡು ವಸೂಲಿ ಮಾಡಿದ್ರೆ ಪೊಲೀಸರು ಮಿಸ್ಯೂಸ್ ಮಾಡ್ಕೋತಾರೆ. 10 ಗಾಡಿ ಬರ್ತಾವ, ಐದ್ರ ಮೇಲೆ 500 ತಗೋತಾರ, ಮಣ್ಣಾಗ ಅಡಸ್ ತೆಗಿತಾರೆ. ಕಂಪಲ್ಸರಿ ವೇಗ ಹೆಲ್ಮೆಟ್ ತಗೊಂಡು ಹೋಗ್ಬೇಕು, ಅದು ಒಂದು ಸರ್. ಎರಡನೇ ಇನ್ನೊಂದು SP Saheb sir, ನಮ್ಮ ಮಹಾರಾಷ್ಟ್ರ ಬಾರ್ಡರ್ ಅದ ನಮ್ದು. ಆ ಗೌಡ್ ರೋಡಿಗೆ ಪೊಲೀಸರು ನಿಂದಿರ್ಲತ್ತಾರ ಸರ್. ಇಂಥ ರೈತರಿಗೆ, ವ್ಯಾಪಾರಿಗಳಿಗೆ ಇಷ್ಟು ತಬಾ ಹೋಗ್ಯದ ಸರ್, ನಿಮ್ಗೆ ಹೇಳ್ತೀನಿ ನಾನು.
प्रोपराइटर मोहम्मद खान की जानिब से पेश किया जा रहा है बेहतरीन वेंचर, जहां पर लो इन्वेस्टमेंट, हाई रिटर्न्स। जी हाँ नाजरीन, आज़ाद कॉलोनी धारवत लेआउट में बेहतरीन प्लॉट्स पेश किए जा रहे हैं। मज़ीद तफसीलात के लिए दिए गए नंबरात पर राब्ता किया जा सकता है। वो नंबरात है 8495083595 या फिर 9591185276।
न्यू विश्वा डेवलपर्स प्राइवेट लिमिटेड की जानिब से श्री राम नगर, ऑपोजिट भवानी नगर, नीलकंठ रोड पर ओपन प्लॉट्स बेहतरीन पैमाने पर सेल के लिए तैयार है, जहां पर महज 5 लाख, 6 लाख, 7 लाख और 8 लाख रुपए में आपको तमाम तर बेहतरीन सहूलियात के साथ प्लॉट्स अवेलेबल है। यहाँ पर drainage and electricity facility, garden, NCA as per approved layout और तमाम प्लॉट्स जो कि वास्तु के हिसाब से तैयार किए गए हैं।